ಅವ್ರು ಹೇಳಿರ್ತಕ್ಕಂಥದ್ದು ನೋವಿನಿಂದ ಹೇಳಿರ್ತಕ್ಕಂಥದ್ದು ಅದು ಮಾತು.
ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವರು ಎಲ್ಲಿ ತಪ್ಪಿಸ್ಕೊಂಡು ಹೋಗಕ್ಕೆ ಅವಕಾಶ ಎಲ್ಲಿದೆ? ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ? ನಮ್ದು ಸೆಕ್ಯೂರಿಟಿ ಇಲ್ವಾ?
ಅವರು ಹೇಳಿರ್ತಕ್ಕಂಥದ್ದು ಸೈನಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದಲ್ಲ.
ಹಂಗಂದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ? ಇವರೇ ಏನಾದ್ರೂ ಪ್ಲಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರಾ?
ಅವರು ಯಾವುದೇ ಸೈನಿಕರನ್ನ ಅಥವಾ ದೇಶದ ಏಕತೆ ಆಗಲಿ ಅಥವಾ ಸಮಗ್ರತೆಗಾಗಲಿ ಯಾವುದು ಕೂಡ ಧಕ್ಕೆ ಬರ್ತಕ್ಕಂಥ ಮಾತಿಲ್ಲ. ಅವರು ಇಂಟೆನ್ಷನ್ ಏನಿತ್ತು, ಯುದ್ಧ ಮಾಡಿದ್ದೀವಿ, ಯುದ್ಧದಲ್ಲಿ ಅವರನ್ನು ಯಾರು ನಮಗೆ ಶತ್ರುಗಳಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ನಿರ್ನಾಮ ಮಾಡಬೇಕಂತಕ್ಕಂಥ ಉದ್ದೇಶ ಅಡಗಿರ್ತೇವೆ ಹೊರತು ಬೇರೆ ಯಾವುದೇ ಉದ್ದೇಶ ಇರಲಿಲ್ಲ.
ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗ್ ಗೊತ್ತಿಲ್ಲ. ಸತ್ಯವಾದಂತ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ.